ಅಮ್ಮನವರಲ್ಲಿ ಪೂಜೆ ಮಾಡಿ ಮಂತ್ರಿಸಿ ಇಟ್ಟಿರುವಂತ ಬೊಂಬೆಯನ್ನ ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡಿ ಈ ತರ ಬೊಂಬೆ ಹೊಡೆದು ಬೀಗ ಹಾಕಿದ್ರೆ ಯಾರು ತಪ್ಪು ಮಾಡಿದಾನೋ ಅವನಿಗೆ ಶಿಕ್ಷೆ, ಏಟಿಗೆ ಎದುರೇಟು, ಶತ್ರು ಸಂಹಾರ, ಅದ್ರ ಎರಡು ಮಾತಿಲ್ಲ. ಅಮ್ಮನವರು ಒಂದು ಅಮಾವಾಸ್ಯೆ ಒಳಗೆ ತೋರಿಸ್ತಾರೆ. ಮಾಂತ್ರಿಕ ವಿದ್ಯೆಯಲ್ಲಿ ಅಥರ್ವ ವೇದದಲ್ಲಿ ಅತಿ ಉಗ್ರ ದೇವತೆ, ಅತಿ ಬಲಿಷ್ಠವಾದ ದೇವತೆ ಈ ಶರಭೇಶ್ವರ. ಯಾವುದೇ ಕೋರ್ಟು, ಕೇಸು, ಕಚೇರಿ ತಪ್ಪೇ ಮಾಡಿಲ್ಲ ಅಂದ್ರೂ ಕೂಡ ಜೈಲಿಗೆ ಹಾಕ್ಸಿದ್ದಾರೆ, ಸುಳ್ಳು ಕೇಸ್ ಹಾಕಿದ್ದಾರೆ, ಸೈಟ್ ವಿಚಾರಕ್ಕೆ, ಜಮೀನ್ ವಿಚಾರಕ್ಕೆ, ಗಂಡ ಹೆಂಡತಿ ವಿಚಾರಕ್ಕೆ, ಕೋರ್ಟು, ಕೇಸು, ಆಫೀಸ್ ವರ್ಕು ಅಂತ ಏನೇನಿದೆ ಅದಕ್ಕೆಲ್ಲ ಪರಿಹಾರ ಈ ಶರಭೇಶ್ವರ, ಶತ್ರು ಸಂಹಾರ ಮೂರ್ತಿ. ಆ ಶರವೇಶ್ವರನಿಂದನೂ ಕೂಡ ನರಸಿಂಹರು ಶಾಂತರಾಗೋಲ್ಲ. ನೋಡಿ, ನರಸಿಂಹರನ್ನ ಕಾಲದಲ್ಲಿ ಹಾಕಿ ತುಳಿದು ಬಿಟ್ಟಿದ್ದಾರೆ ಶರವೇಶ್ವರರು. ನರಸಿಂಹರೇ ಅಂತ ಉಗ್ರ ದೇವರು. ಆ ನರಸಿಂಹರನ್ನ ಕಾಲಲ್ಲಿ ಹಾಕಿ ತುಳಿದಿದ್ದಾರೆ ಅಂದ್ರೆ ಈ ದೇವರಿಗೆ ಎಷ್ಟು ಉಗ್ರ ಅಂತ ನೀವು ಲೆಕ್ಕ ಹಾಕಿ. ಶರಭೇಶ್ವರ ಸ್ವಾಮಿ. ಆ ಶರವೇಶ್ವರನಿಂದನೂ ಕೂಡ ಆ ನರಸಿಂಹರು ಶಾಂತಿ ಆಗಲ್ಲ. ಅವಾಗ ದೇವಾನು ದೇವತೆಗಳು ಆದಿಪರಾಶಕ್ತಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಶರವೇಶ್ವರನ ಬಲಭಾಗದಿಂದ ಅವತಾರ ಮಾಡಿ ಬಂದಂತವಳೇ ಮಹಾಪ್ರತ್ಯಂಗಿರಾದೇವಿ. ಶರವೇಶ್ವರ ಬಲಭಾಗದ ರೆಕ್ಕೆಯಲ್ಲಿ ಪ್ರತ್ಯಂಗಿರಾದೇವಿ ಇದ್ದಾರೆ, ಎಡಭಾಗದ ರೆಕ್ಕೆಯಲ್ಲಿ ಮಹಾಶೂಲಿನಿ, ಶೂಲದ ಆಕೃತಿಯಾಗಿರುವಂತ ದೇವಿ. ಈ ದೇವತೆಗಳ ಮುಂದೆ ನವಗ್ರಹಗಳು ಕೂಡ ಯಾವ ಆಟಗಳು ನಡೆಯಲ್ಲ ಅಂತೇಳಿ ಈ ತರ ನವಗ್ರಹಗಳು ಕೂಡ ಶರಣಾಗತರಾಗಿ ನಿಂತಿದ್ದಾರೆ ಆದಿಪರಾಶಕ್ತಿಗೆ. ಜುರ ಜುರ ಜ್ವಾಲಾತ್ಮಕರಾಳವದರಿ ಮಹಾಮೃತ್ಯುಂಗಿರಿ ಅಂದ್ರೆ ಸಹಸ್ರ ಸಿಂಹಗಳ ಮುಖವನ್ನ ಧಾರಣೆ ಮಾಡಿ ಬರ್ತಾಳಂತೆ. ಒಂದು ಸಿಂಹ ಅಲ್ಲ, ಎರಡು ಸಿಂಹ ಅಲ್ಲ, ಸಹಸ್ರ ಸಿಂಹಗಳ ಮುಖ. ಅಗ್ನಿಯ ನಾಲಿಗೆಯಿಂದ ಆ ರಾಕ್ಷಸನಿಗೆ ಅಂಟಿರುವಂತ ಕೆಟ್ಟ ರಕ್ತವನ್ನೆಲ್ಲ ದೇವಿ ಪಾನ ಮಾಡಿ ಬಿಡ್ತಾಳೆ, ರಕ್ತ ಎಲ್ಲ ದೇವಿ ಕುಡಿದು ಬಿಡ್ತಾಳೆ. ಆ ದೇವಿ ಯಾವಾಗ ರಾಕ್ಷಸನ ರಕ್ತ ಕುಡಿತಾಳೆ, ಆ ನರಸಿಂಹನ ದೇಹ ಎಲ್ಲ ಸ್ವಚ್ಛವಾಗತ್ತೆ, ನರಸಿಂಹನಿಗಿರುವಂತ ಶಾಪ ಪಾಪಗಳು ಪರಿಹಾರವಾಗ್ಬಿಡುತ್ತೆ. ಆದ್ರೆ ಈ ಇಬ್ಬರು ಋಷಿಗಳು ಮಾಡಿದಂತ ಮಹಾಯಾಗವೇ pratyangira devi ಒಣಮೆಣಸಿನಕಾಯಿ ಮಹಾಯಾಗ. ಅವತ್ತಿನಿಂದ ಉಗ್ರವಾಗಿರುವಂತ ದೇವತೆಗೆ ಶಾಂತಿಯಾಗ್ಲಿ ಅಂತೇಳಿ ಖಾರಖಾರವಾಗಿರುವಂತ ಮೆಣಸಿನಕಾಯಿ ಹೋಮದಲ್ಲಿ ಆಹುತಿ ಕೊಟ್ಟು ಹವಿಸ್ಸನ್ನು ಮಾಡಿದಾಗ ಆ ದೇವಿ ಮೆಣಸಿನಕಾಯಿ ಆಹುತಿಯನ್ನು ಸ್ವೀಕಾರ ಮಾಡಿ ಶಾಂತರಾಗ್ತಾರಂತೆ. ಮೆಣಸಿನಕಾಯಿ ಮಹಾಯಾಗ, ಮೆಣಸಿನಕಾಯಿ ಆಹುತಿಯನ್ನು ತಗೊಳ್ಳೋದು ಒಂದು ಕೋಣದ ತಲೆಗೆ ಸಮಾನವಂತೆ ದೇವಿಗೆ. ಖಾರ ಖಾರವಾಗಿಂತ ಮೆಣಸಿನಕಾಯಿ ರುಬ್ಬಿ ಅಮ್ಮನವರಿಗೆ ಹಚ್ತಾರಂತೆ ಶಾಂತಿ ಆಗ್ಲಿ ಅಂತ. ಅವತ್ತಿಂದ ಪ್ರಾರಂಭ ಆಗಿದ್ದು ಮೆಣಸಿನಕಾಯಿ ರುಬ್ಬಿ ಹಚ್ಚೋದು ಅಮ್ಮನವರಿಗೆ, ಮೆಣಸಿನಕಾಯಿ ಹೋಮ ಮಾಡೋದು. ಶ್ರೀಕೃಷ್ಣನ ಮಾರ್ಗದರ್ಶನದಂತೆ, ವೇದವ್ಯಾಸರ ಮಾರ್ಗದರ್ಶನದಂತೆ ಪಂಚ ಪಾಂಡವರು ಕೂತಿದ್ದಾರೆ ನೋಡಿ. ಪರಮೇಶ್ವರನ ಸಾಕ್ಷಿಯಾಗಿ ಅವರು ಮಹಾಯಾಗವನ್ನು ಮಾಡ್ತಾರೆ. ಘಟಸರ್ಪ ಅಂದ್ರೆ ಘಟಸರ್ಪವೇ, ಕಾರ್ಕೋಟಕ ವಿಷ ಇರುವಂತ ಸರ್ಪ ಇಲ್ಲಿ ವಾಸವಾಗಿದೆ. ನೂರಾರು ಜನ ಭಕ್ತಾದಿಗಳು ನೋಡಿದ್ದಾರೆ. ಇದು ಬಹಳ ಪ್ರಬಲವಾಗಿರುವಂತ ಮರ, ಅದು ಹುತ್ತ ಕೂಡ ಅಲ್ಲೇ ಇದೆ ನೋಡಿ, ನೋಡ್ಬೋದು ನೀವು.
ಆ ಹಾವು ಇಲ್ಲೇ ವಾಸವಾಗಿರುವಂಥದ್ದು. ಇಲ್ಲಿ ಅಮ್ಮನವರ ಶಕ್ತಿ ಸಾನ್ನಿಧ್ಯ ಅಷ್ಟು ಇಲ್ಲಿದೆ. ಪ್ರತ್ಯಂಗಿರಾದೇವಿ ಅಂಬಾಳ್ ಸಮಸ್ತ ವೀಕ್ಷಕ ಬಾಂಧವರಿಗೆ ಶಿವಮೊಗ್ಗ ಪ್ರತ್ಯಂಗಿರಾದೇವಿ ಸನ್ನಿಧಾನಕ್ಕೆ ಸ್ವಾಗತ ಸುಸ್ವಾಗತ. ಶಿವಮೊಗ್ಗ ವಿಮಾನ ನಿಲ್ದಾಣ ಮುಂಭಾಗವೇ ಮಹಾಶಕ್ತಿ ಸ್ವರೂಪಿಣಿ ಪ್ರತ್ಯಂಗಿರಾದೇವಿಯ ಏಕೈಕ ದೇವಾಲಯ ಇಡೀ ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಸ್ವಯಂಭೂ ಸ್ವರೂಪಿಣಿಯಾಗಿ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿರುವಂಥ ಆದಿಪರಾಶಕ್ತಿ ಸಾಕ್ಷಾತ್ ಜಗನ್ಮಾತ ಮಹಾಪ್ರತ್ಯಂಗಿರಾದೇವಿ ಪುಣ್ಯಕ್ಷೇತ್ರ ಇದು. ಇವತ್ತು ನೀವೆಲ್ಲ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನಕ್ಕೆ ದರ್ಶನವನ್ನು ಪಡಿಬೇಕು ಅಂತ ಬಂದಿದ್ದೀರಾ. ಕ್ಷೇತ್ರದ ವಿವರಣೆ ಮತ್ತು ಕ್ಷೇತ್ರದಲ್ಲಿ ಏನೇನಿದೆ, ಪೂಜಾ ವಿಧಾನಗಳೇನು ಅಂತ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ನೋಡಿ, ಶಿವಮೊಗ್ಗ ಏರ್ಪೋರ್ಟ್ ಮುಂಭಾಗವೇ ಮೇನ್ ರೋಡಲ್ಲೇ ಈ ದೇವಸ್ಥಾನ ಇದೆ. ಶಿವಮೊಗ್ಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದೆ. ಆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಶಿವಮೊಗ್ಗ ಪ್ರೈವೇಟ್ ಬಸ್ ಸ್ಟ್ಯಾಂಡ್ 8ನೇ ನಂಬರ್ ಪ್ಲಾಟ್ಫಾರಮಿಂದ ಶಿವಮೊಗ್ಗ ಏರ್ಪೋರ್ಟ್ ಪ್ರತ್ಯಂಗಿರಾದೇವಿ ಸನ್ನಿಧಾನ ಅಂದರೆ ನೇರವಾಗಿ ಬಸ್ಸು ಸನ್ನಿಧಾನಕ್ಕೆ ಬರುತ್ತೆ. ಶಿವಮೊಗ್ಗ ಪ್ರೈವೇಟ್ ಬಸ್ ಸ್ಟ್ಯಾಂಡ್ 8ನೇ ಪ್ಲಾಟ್ಫಾರಮಿಂದ ಶಿವಮೊಗ್ಗ ಪ್ರತ್ಯಂಗಿರಾದೇವಿ ಸನ್ನಿಧಾನಕ್ಕೆ ನೇರವಾಗಿ ಬಸ್ ಬರುತ್ತೆ. ಆ ಬಸ್ ಬಂದು ಬಸ್ ಸ್ಟಾಪ್ ಕೂಡ ದೇವಸ್ಥಾನದ ಎದುರುಗಡೆನೇ ಇದೆ. ಅಲ್ಲಿಂದ ನೀವು ಒಳಭಾಗಕ್ಕೆ ಬಂದರೆ ಪ್ರಥಮವಾಗಿ ನಿಮಗೆ ಕಾಣುವಂಥದ್ದು ಪ್ರತ್ಯಂಗಿರಾದೇವಿಗೆ ಬಲಗೈ ಬಂಟ ಅಂತ ನಮ್ಮೆಲ್ಲ ಅಥರ್ವಣ ವೇದದಲ್ಲಿ ಹೇಳಿರುವಂತಹ ಸ್ಮಶಾನದ ವಾಸವಾಗಿರುವಂಥ ದೇವತೆ, ಇಡೀ ಕಾಲಕ್ಕೆ ಅಧಿದೇವತೆ ಕಾಲಭೈರವರು. ಪ್ರತ್ಯಂಗಿರಾದೇವಿಯ ಆರಾಧನೆ ಪೂಜೆ ಯಾವುದೇ ಒಂದು ಪ್ರಾರಂಭ ಮಾಡಬೇಕು ಅಂದ್ರೂ ಕೂಡ ಕಾಲಭೈರವರನ್ನ ಫಸ್ಟ್ ನಮಸ್ಕರಿಸಿ ಕಾಲಭೈರವರ ಮಂತ್ರ ಪ್ರಯೋಗ, ಕಾಲಭೈರವರ ಹೋಮ ಆದ ಮೇಲೆಯೇ ಪ್ರತ್ಯಂಗಿರಾದೇವಿಗೆ ಸಂಬಂಧಪಟ್ಟಂತ ಪೂಜೆಗಳು ನಡೆಯೋದು. ಅದಕ್ಕೋಸ್ಕರ ಪ್ರಥಮವಾಗಿ ಕಾಲಭೈರವರಿದ್ದಾರೆ. ಸಂಪೂರ್ಣ ದಿಗಂಬರ ಸ್ವರೂಪ. ಇಷ್ಟು ದೊಡ್ಡ ಕಾಲಭೈರವರನ್ನ ನೀವು ಬೇರೆ ಯಾವುದೇ ದೇವಾಲಯಗಳಲ್ಲಿ ನೋಡೋಕ್ಕೆ ಸಾಧ್ಯವಿಲ್ಲ. ಅಷ್ಟು ವಿಶೇಷವಾಗಿರುವಂಥ ಕಾಲಭೈರವರು. ಕಾಲಭೈರವರಿಂದ ಹಾಗೆ ಮುಂದುವರಿತಾ ಬಂದ್ರೆ ಇದು ಅಮರಾವರ ಕ್ಷೇತ್ರದಲ್ಲಿ ಯಜ್ಞಶಾಲೆ. ಪ್ರತ್ಯಂಗಿರಾದೇವಿ ಸನ್ನಿಧಾನ ಅಂದ್ರೆ ಹೋಮ, ಹವನ, ಯಜ್ಞ, ಯಾಗಾದಿ. ಆ ಯಜ್ಞ ಯಾಗಾದಿಗಳಿಗೋಸ್ಕರವೇ ಪ್ರಸಿದ್ಧಿ ಹೊಂದಿರೋದು ಪ್ರತ್ಯಂಗಿರಾದೇವಿ ಸನ್ನಿಧಾನ. ಸುಸಜ್ಜಿತವಾಗಿರುವಂತಹ, ಎಲ್ಲೂ ನೋಡಕ್ಕೆ ಅಸಾಧ್ಯವಾಗಿರುವಷ್ಟು ವಿಶೇಷವಾಗಿರುವಂತಹ ಒಂದು ಯಜ್ಞಶಾಲೆ. ಇಲ್ಲಿ ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿಯಲ್ಲಿ ಪ್ರತ್ಯಂಗಿರಾದೇವಿ ಒಣಮೆಣಸಿನಕಾಯಿ ಮಹಾಯಾಗ ನಡೆಯುತ್ತೆ. ಆ ಯಜ್ಞಶಾಲೆಯಲ್ಲಿ ಯಜ್ಞಕುಂಡ ಇದೇ ರೀತಿ ಇರಬೇಕು ಅಂತ ಹೇಳಿ ಕೆಲವೊಂದು ಶಾಸ್ತ್ರ ನಿಬಂಧನೆಗಳಿದೆ. ಚೌಕಾಕಾರವಾಗಿರುವಂತಹ ಹೋಮಕುಂಡ ಬೇರೆ, ವೃತ್ತಾಕಾರದಲ್ಲಿರುವಂತಹ ಯಜ್ಞಕುಂಡ ಬೇರೆ, ತ್ರಿಕೋಣಾಕೃತಿಯಾಗಿರುವಂತಹ ಯಜ್ಞಕುಂಡ ಬೇರೆ. ಆದರೆ ಇಲ್ಲಿ ಇರುವಂಥದ್ದು ತಾಂತ್ರಿಕ ವಿಧಾನವಾಗಿ ಆರಾಧನೆ ಮಾಡುವಂತ ಹೋಮವಾಗಿರೋದ್ರಿಂದ ಯೋನಿಕುಂಡ ಅಂತಾರೆ.
ಇದು ಮಾಂತ್ರಿಕ ವಿದ್ಯೆಯಲ್ಲಿ ಮಾತ್ರ ಬಳಸುವಂತಹ ಯೋನಿಕುಂಡ ಇದು. ಈ ಯೋನಿಕುಂಡಕ್ಕೆ ಇದರದೇ ಆಗಿರುವಂತಹ ಮಹತ್ವ ಇದೆ. ನಮ್ಮ ಪ್ರತ್ಯಂಗಿರಾದೇವಿ ಕಲ್ಪಗಳಲ್ಲಿ ಇದೇ ರೀತಿ ಹೋಮ ಮಾಡಬೇಕು ಅಂತ ಇದೆ. ಆ ಪ್ರಕಾರವಾಗಿ ನಾವು ಯಜ್ಞ ಯಾಗಾದಿಗಳನ್ನ ಇಲ್ಲಿ ನಡೆಸುವಂಥದ್ದು. ಇದು ಮೊದಲನೇ ವಿಚಾರ. ಎಲ್ಲ ಭಕ್ತಾದಿಗಳು ಕೂತು ಪ್ರತ್ಯಂಗಿರಾದೇವಿ ಮೆಣಸಿನಕಾಯಿ ಮಹಾಯಜ್ಞವನ್ನ ದರ್ಶನ ಮಾಡ್ತಾರೆ. ಮೊದಲನೇದಾಗಿ ಈ ಪ್ರತ್ಯಂಗಿರಾದೇವಿ ಅವತಾರದ ವಿಚಾರ ಇಲ್ಲಿದೆ ಈ ಯಜ್ಞಶಾಲೆಯಲ್ಲಿ. ಏನು ಅನ್ನೋ ಪ್ರಶ್ನೆಗೆ, ನರಸಿಂಹರು ದುಷ್ಟ ಹಿರಣ್ಯಕಶ್ಯಪ ರಾಕ್ಷಸನ ಸಂಹಾರಕ್ಕೆ ನರಸಿಂಹರು ಅವತಾರವಾಗಿ ಬರ್ತಾರೆ. ಆ ನರಸಿಂಹನಿಗೆ ವಿಶೇಷವಾಗಿರುವಂತಹ ಒಂದು ವರ ಇರುತ್ತೆ. ಹಗಲು ಅಲ್ಲ, ರಾತ್ರಿಯೂ ಅಲ್ಲ, ಪ್ರಾಣಿಯೂ ಅಲ್ಲ, ಪಕ್ಷಿಯೂ ಅಲ್ಲ, ಯಾವ ಆಯುಧವೂ ಇಲ್ಲದೆ ನನಗೆ ಸಾವು ಬರಬೇಕು ಅಂತ. ಆ ಪ್ರಕಾರವಾಗಿ ಸಾಕ್ಷಾತ್ ಮಹಾವಿಷ್ಣು ನರಸಿಂಹರಾಗಿ ಅವತಾರ ಮಾಡಿ ಬರ್ತಾರೆ. ಅದಕ್ಕೆ ಹಗಲು ಅಲ್ಲ, ರಾತ್ರಿಯೂ ಅಲ್ಲ, ಮುಸ್ಸಂಜೆ ಹೊತ್ತಲ್ಲಿ ಒಳಗೂ ಅಲ್ಲ ಹೊರಗೂ ಅಲ್ಲ, ಹೊಸ್ಲು ಮೇಲೆ ಕುತ್ಕೊಂತಾರೆ. ಯಾವ ಆಯುಧವೂ ಅಲ್ಲದೆ ಸಾವು ಬರಬೇಕು ಅಂತ ಹೇಳಿದ್ದಕ್ಕೆ ತಮ್ಮ ಉಗ್ರಗಳನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಹಿರಣ್ಯಕಶ್ಯಪ ರಾಕ್ಷಸನ ಸಂಹಾರ ಮಾಡ್ತಾರೆ. ಆ ಸಂಹಾರ ಮಾಡಿದ ನಂತರ ನರಸಿಂಹರು ಆ ಕರುಣಗಳನ್ನ ಮಾಲೆ ಮಾಡಿ ಹಾಕಿ ರಕ್ತ ಎಲ್ಲ ಕುಡಿದು ಬಿಡ್ತಾರೆ. ಆ ರಕ್ತ ಕುಡಿದಾಗ ಆ ನರಸಿಂಹರಿಗೆ ಶಾಂತಿ ಆಗ್ಲಿ ಅಂತ ಎಲ್ಲ ದೇವಾನು ದೇವತೆಗಳು ಪ್ರಾರ್ಥಿಸ್ತಾರೆ. ನರಸಿಂಹರು ಶಾಂತಿ ಆಗಲ್ಲ. ಎಲ್ಲ ಋಷಿಮುನಿಗಳು ಈಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಈಶ್ವರನಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಈಶ್ವರ ವಿಶೇಷವಾಗಿ ಅವತಾರ ತಾಳಿದ್ದೇ ಈ ಶರಭಾವತಾರ. ಈ ದೇವತೆಗೆ ಶರಭೇಶ್ವರ ಅನ್ನೋ ಹೆಸರಿದೆ. ಈ ದೇವತೆನ ಇಡೀ ನಿಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಮಾಂತ್ರಿಕ ವಿದ್ಯೆಯಲ್ಲಿ ಅಥರ್ವಣ ವೇದದಲ್ಲಿ ಅತಿ ಉಗ್ರ ದೇವತೆ, ಅತಿ ಬಲಿಷ್ಠವಾದ ದೇವತೆ ಈ ಶರಭೇಶ್ವರ. ಆ ಶರಭೇಶ್ವರರನ್ನ ದರ್ಶನ ಮಾಡೋದ್ರಿಂದ ನಿಮಗೆ ಯಾವುದೇ ಕೋರ್ಟು, ಕೇಸು, ಕಚೇರಿ ತಪ್ಪೇ ಮಾಡಿಲ್ಲ ಅಂದ್ರೂ ಕೂಡ ಜೈಲಿಗೆ ಹಾಕ್ಸಿದ್ದಾರೆ, ಸುಳ್ಳು ಕೇಸ್ ಹಾಕಿದ್ದಾರೆ, ಸೈಟ್ ವಿಚಾರಕ್ಕೆ, ಜಮೀನ್ ವಿಚಾರಕ್ಕೆ, ಗಂಡ ಹೆಂಡತಿ ವಿಚಾರಕ್ಕೆ, ಕೋರ್ಟು, ಕೇಸು, ಆಫೀಸ್ ವರ್ಕು ಅಂತ ಏನೇನಿದೆ ಅದಕ್ಕೆಲ್ಲ ಪರಿಹಾರ ಈ ಶರಭೇಶ್ವರ. ಶತ್ರು ಸಂಹಾರ ಮೂರ್ತಿ. ಸಿಂಹದ ಮುಖವನ್ನ, ಅರ್ಧ ಮನುಷ್ಯ ದೇಹವನ್ನ, ಅರ್ಧ ಪ್ರಾಣಿ ದೇಹವನ್ನ, 8 ಕಾಲುಗಳನ್ನ, 2 ರೆಕ್ಕೆಯನ್ನ, ಸೂರ್ಯನ ಚಂದ್ರನನ್ನ ತನ್ನ ಕಣ್ಣಲ್ಲಿ ಧಾರಣೆ ಮಾಡಿ, ಬಾಯಲ್ಲಿ ಅಗ್ನಿಜ್ವಾಲೆ ಧಾರಣೆ ಮಾಡಿ ಬಂದಂತವರೇ ಶರಭೇಶ್ವರರು. ಆ ಶರವೇಶ್ವರನಿಂದನೂ ಕೂಡ ನರಸಿಂಹರು ಶಾಂತರಾಗೋಲ್ಲ. ನೋಡಿ, ನರಸಿಂಹರನ್ನ ಕಾಲಲ್ಲಿ ಹಾಕಿ ತುಳಿದು ಬಿಟ್ಟಿದ್ದಾರೆ ಶರಭೇಶ್ವರರು. ನರಸಿಂಹರೇ ಅಂತ ಉಗ್ರ ದೇವರು. ಆ ನರಸಿಂಹರನ್ನ ಕಾಲಲ್ಲಿ ಹಾಕಿ ತುಳಿದಿದ್ದಾರೆ ಅಂದ್ರೆ ಈ ದೇವರಿಗೆ ಎಷ್ಟು ಉಗ್ರ ಅಂತ ನೀವು ಲೆಕ್ಕ ಹಾಕಿ. ಶರಭೇಶ್ವರ ಸ್ವಾಮಿ. ಆ ಶರವೇಶ್ವರನಿಂದನೂ ಕೂಡ ಆ ನರಸಿಂಹರು ಶಾಂತಿ ಆಗಲ್ಲ. ಅವಾಗ ದೇವಾನು ದೇವತೆಗಳು ಆದಿಪರಾಶಕ್ತಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಶರವೇಶ್ವರನ ಬಲಭಾಗದಿಂದ ಅವತಾರ ಮಾಡಿ ಬಂದಂತವಳೇ ಮಹಾಪ್ರತ್ಯಂಗಿರಾದೇವಿ, ಎಡಭಾಗದಿಂದ ಅವತಾರ ಮಾಡಿ ಬಂದಂತವಳು ಮಹಾಶೂಲಿನಿ. ಅದಕ್ಕೆ ನೋಡಿ, ಶರವೇಶ್ವರನ ಬಲಭಾಗದಲ್ಲಿ ರೆಕ್ಕೆಯಲ್ಲಿ pratyangira devi ಇದ್ದಾರೆ. ಈಗ ಝೂಮ್ ಮಾಡಿ ತೋರಿಸಿ. ಶರವೇಶ್ವರ ಬಲಭಾಗದ ರೆಕ್ಕೆಯಲ್ಲಿ pratyangira devi ಇದ್ದಾರೆ.
ಎಡಭಾಗಕ್ಕೆ ಮಹಾಶೂಲಿನಿ, ಶೂಲದ ಆಕೃತಿಯಾಗಿರುವಂತ ದೇವಿ. ಈ ದೇವತೆಗಳ ಮುಂದೆ ನವಗ್ರಹಗಳು ಕೂಡ ಯಾವ ಆಟಗಳು ನಡೆಯಲ್ಲ ಅಂತೇಳಿ ಈ ತರ ನವಗ್ರಹಗಳು ಕೂಡ ಶರಣಾಗತರಾಗಿ ನಿಂತಿದ್ದಾರೆ ಆದಿಪರಾಶಕ್ತಿಗೆ. ಆಯ್ತಾ? ಆ ನರಸಿಂಹರಿಂದ, ಆ ಶರವೇಶ್ವರನಿಂದ ಅವತಾರ ಮಾಡಿ ಬಂದಂತಹ ದೇವಿಯೇ ನಾರಸಿಂಹಿಣಿ. ಆ ನಾರಸಿಂಹಿಣಿಯೇ ಈ ಮಹಾಪ್ರತ್ಯಂಗಿರಾ ದೇವಿ. ಸಿಂಹದ ಮುಖವನ್ನ, ಸ್ತ್ರೀಯ ದೇಹವನ್ನ, 18 ಕೈಗಳನ್ನ, ಭೀಕರವಾದಂತಹ ಆಯುಧಗಳನ್ನ, ಭೂತ ಪ್ರೇತ ವಿಜಾತಿಗಳನ್ನೇ ವಾಹನವಾಗಿ, ಕೊರಳಲ್ಲಿ ರುಂಡಮಾಲೆಯನ್ನ, ಕೈಲಿ ಕಟ್ವಾಂಗಗಳನ್ನು ಧಾರಣೆ ಮಾಡಿ ಬಂದಂತವಳೇ ಮಹಾರುಂಡಮಾಲಿನಿ ಪ್ರತ್ಯಂಗಿರಾದೇವಿ. ಸಿಂಹದ ಮುಖವನ್ನ, ಸ್ತ್ರೀಯ ದೇಹವನ್ನು ಧಾರಣೆ ಮಾಡಿದಂತವಳಿಗೆ ಮಹಾಪ್ರತ್ಯಂಗಿರಾದೇವಿ. ಜ್ವಲ ಜ್ವಲ ಜ್ವಾಲಾತ್ಮಕರಾಳವದರೇ ಮಹಾಪ್ರತ್ಯಂಗಿರೆ ಅಂದ್ರೆ ಸಹಸ್ರ ಸಿಂಹಗಳ ಮುಖವನ್ನ ಧಾರಣೆ ಮಾಡಿ ಬರ್ತಾಳಂತೆ. ಒಂದು ಸಿಂಹ ಅಲ್ಲ, ಎರಡು ಸಿಂಹ ಅಲ್ಲ, ಸಹಸ್ರ ಸಿಂಹಗಳ ಮುಖ. ಆ ಜ್ವಲ ಜ್ವಲ ಜ್ವಾಲಾತ್ಮಕರಾಳವದರೇ ಪ್ರತ್ಯಂಗಿರೆ ಅಂದ್ರೆ ಅಗ್ನಿಯ ನಾಲಿಗೆಯಿಂದ ಆ ರಾಕ್ಷಸನಿಗೆ ಅಂಟಿರುವಂತ ಕೆಟ್ಟ ರಕ್ತವನ್ನೆಲ್ಲ ದೇವಿ ಪಾನ ಮಾಡಿಬಿಡ್ತಾಳೆ, ರಕ್ತ ಎಲ್ಲ ದೇವಿ ಕುಡಿದು ಬಿಡ್ತಾಳೆ. ಆ ದೇವಿ ಯಾವಾಗ ರಾಕ್ಷಸನ ರಕ್ತ ಕುಡಿತಾಳೆ, ಆ ನರಸಿಂಹನ ದೇಹ ಎಲ್ಲ ಸ್ವಚ್ಛವಾಗತ್ತೆ, ನರಸಿಂಹರಿಗಿರುವಂತ ಶಾಪ ಪಾಪಗಳು ಪರಿಹಾರವಾಗ್ಬಿಡುತ್ತೆ. ಆದ್ರೆ ಈ ದೇವಿ ಭದ್ರಕಾಳಿಗಿಂತಲೂ ಭಯಂಕರ ರೂಪವನ್ನು ಧಾರಣೆ ಮಾಡ್ತಾಳೆ. ನರಸಿಂಹರಿಂದ ಅವತಾರ ತಾಳಿ ಬರ್ತಾರೆ, ಶರವೇಶ್ವರಿಂದ ಅವತಾರ ತಾಳಿ ಬರ್ತಾರೆ. ಆ ರಾಕ್ಷಸನ ರಕ್ತ ಕುಡಿತಾಳೆ. ಎಲ್ಲ ಕೋಪ ತಾಪಗಳು ರಕ್ತಪಿಂಡ ನುಂಗಿದಂತ ಭದ್ರಕಾಳಿಗೆ ಶಾಂತಿ ಆಗೋದೇ ಕಷ್ಟ ಆಗತ್ತೆ. ಎಲ್ಲಾ ದೇವಾನು ದೇವತೆಗಳು ಸೇರಿ ನೋಡಿ, ಇಬ್ರು ಋಷಿಗಳು, ಅಂಗ ಋಷಿ ಭೃಂಗ ಋಷಿ ಅಂತ ಇಬ್ಬರು ಋಷಿಮುನಿಗಳಿದ್ದಾರೆ. ಇವರೇ ಬಹಳ ಮುಖ್ಯ ಈ ಪ್ರತ್ಯಂಗಿರಾದೇವಿ ವಿದ್ಯೆಗೆ. ಈ ದೇವಿ ಮಂತ್ರಗಳೆಲ್ಲ ಬರ್ದಿರೋದು ಅವರೇ. ಈ ಇಬ್ಬರು ಋಷಿಗಳು ಮಾಡಿದಂತ ಮಹಾಯಾಗವೇ pratyangira devi ಒಣಮೆಣಸಿನಕಾಯಿ ಮಹಾಯಾಗ. ಅವತ್ತಿನಿಂದ ಉಗ್ರವಾಗಿರುವಂತ ದೇವತೆಗೆ ಶಾಂತಿಯಾಗ್ಲಿ ಅಂತೇಳಿ ಖಾರಖಾರವಾಗಿರುವಂತ ಮೆಣಸಿನಕಾಯಿ ಹೋಮದಲ್ಲಿ ಆಹುತಿ ಕೊಟ್ಟು ಹವಿಸ್ಸನ್ನು ಮಾಡಿದಾಗ ಆ ದೇವಿ ಮೆಣಸಿನಕಾಯಿ ಆಹುತಿಯನ್ನು ಸ್ವೀಕಾರ ಮಾಡಿ ಶಾಂತರಾಗ್ತಾರಂತೆ. ಅವತ್ತಿಂದ ಪ್ರಾರಂಭವಾಗಿದ್ದೇ ನಿಕುಂಬಿಲ ಮಹಾಯಾಗ, ಪ್ರತ್ಯಂಗಿರ ಮಹಾಯಾಗ, ಮೆಣಸಿನಕಾಯಿ ಮಹಾಯಾಗ. ಮೆಣಸಿನಕಾಯಿ ಆಹುತಿಯನ್ನು ತಗೊಳ್ಳೋದು ಒಂದು ಕೋಣದ ತಲೆಗೆ ಸಮಾನವಂತೆ ದೇವಿಗೆ. ತಾಂತ್ರಿಕ ವಿದ್ಯೆಯಲ್ಲಿ ದೇವಿನ ಆರಾಧನೆ ಮಾಡಿದಾಗ ಎಂತಹ ಬಲಿಷ್ಠವಾದಂತಹ ಮಂತ್ರತಂತ್ರಗಳನ್ನು ಕಟ್ಟಿ ಹಾಕಿ ಆ ಎದುರಾಳಿಯಾದಂತಹ ಶತ್ರುವನ್ನ ಮಟ್ಟ ಹಾಕಿ ನಂಬಿ ಬಂದಂತಹ ಭಕ್ತನಿಗೆ ಜಯವನ್ನು ಕೊಡುವಂತಳು ಮಹಾಪ್ರತ್ಯಂಗಿರ ದೇವಿ. ಖಾರ ಖಾರವಾಗಿಂತ ಮೆಣಸಿನಕಾಯಿ ರುಬ್ಬಿ ಅಮ್ಮನವರಿಗೆ ಹಚ್ತಾರಂತೆ ಶಾಂತಿ ಆಗ್ಲಿ ಅಂತ. ಅವತ್ತಿಂದ ಪ್ರಾರಂಭ ಆಗಿದ್ದು ಮೆಣಸಿನಕಾಯಿ ರುಬ್ಬಿ ಹಚ್ಚೋದು ಅಮ್ಮನವರಿಗೆ, ಮೆಣಸಿನಕಾಯಿ ಹೋಮ ಮಾಡೋದು. ಆ ಕಾಲದಲ್ಲಿ ಪಾಂಡವರಿಗೆ ಮಾಟಮಂತ್ರ ಮಾಡಿಸಿರ್ತಾರಂತೆ. ಕೌರವರು ಮತ್ತೆ ಪಾಂಡವರು ಸ್ವಂತ ಅಣ್ಣ ತಮ್ಮಂದ್ರು ದಾಯಾದಿಗಳೇ. ಆ ಕೌರವರು ಹಣ ಆಸ್ತಿ ವಿಚಾರಕ್ಕೆ ಧರ್ಮರಾಯನ ಮೇಲೆ ಮಾಟಮಂತ್ರ ಮಾಡಿಸ್ತಾನೆ. ಅದಕ್ಕೆ ಧರ್ಮರಾಯರು ಪಂಚಪಾಂಡವರು ಏನೂ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಎಲ್ಲವನ್ನೂ ಕಳ್ಕೊಂಡು ಆ ಪಗಡೆ ಆಟದಲ್ಲಿ ಸೋತಿ ವನವಾಸಕ್ಕೆ ಹೋಗೋ ರೀತಿ ಆಗುತ್ತೆ. ಮಾಡಿಸೋದೇರು ಸ್ವಂತ ಅಣ್ಣನೇ, ಯಾರು? ಕೌರವರ ದುರ್ಯೋಧನ ಕನಕದಾಸನ ಮಾಂತ್ರಿಕರ ಮುಖಾಂತರವಾಗಿ ಮಾಟ ಮಾಡಿಸ್ತಾನೆ ಪಾಂಡವರ ಮೇಲೆ. ಅವನು ಧರ್ಮರಾಯ ಅಷ್ಟು ಧರ್ಮ ಕಾರ್ಯ ಮಾಡಿದ್ರು ಕೂಡ ಅವನಿಗೆ ಕೆಡುಕು ಅನ್ನೋದು ತಪ್ಪಲ್ಲ.
ನೀವು ಯಾಕೆ ಇಷ್ಟು ಕಷ್ಟ ಅನುಭವಿಸ್ತಾ ಇದೀವಿ ಅಂತ ಅವರು ವಿಚಾರ ಮಾಡಿದಾಗ ಶ್ರೀಕೃಷ್ಣನಿಂದ ತಿಳಿಯತ್ತೆ, ನಿಮ್ಮ ಮೇಲೆ ಸ್ವಂತ ನಿನ್ನ ದಾಯಾದಿಗಳೇ, ರಕ್ತ ಸಂಬಂಧಿಕರೇ ಹಿಂಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ. ಅದೇ ಹಿಸ್ಟ್ರಿ ರಿಪೀಟ್ಸ್ ಇವತ್ತಿಗೂ ಅದೇ ನಡೀತಾ ಇದೆ. ಸ್ವಂತ ದಾಯಾದಿಗಳೇ ಅಣ್ಣ ತಮ್ಮಂದ್ರೆ ಹಣ ಆಸ್ತಿ ವಿಚಾರಕ್ಕೆ ಆ ಕಾಲದಲ್ಲಿ ಹೆಂಗೆ ಪಾಂಡವರ ಮೇಲೆ ಮಾಟ ಮಾಡಿಸಿದ್ರು, ಅದೇ ರೀತಿ ಇವತ್ತಿಗೂ ಸ್ವಂತ ಅಣ್ಣ ತಮ್ಮಂದ್ರೆ ಕೋರ್ಟಿಗೆ ಇಳಿಯೋದು, ಕೇಸ್ ಹಾಕೋದು, ಮಾಟ ಮಂತ್ರ ಮಾಡಿಸೋದು, ಪಾಲ್ ಕೇಳಿದ್ರೆ ಇವತ್ತಿಗೂ ಅದೇ ನಡ್ಕೊಂಡ್ ಬಂದಿರೋದು. ಆ ಪಾಂಡವರಿಗಾಗಿರುವಂತ ಮಾಟ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅಂತ ಕೇಳಿದಾಗ ಈ ಶಕ್ತಿ ದೇವತೆ ಆಗಿರುವಂತ ಮಹಾಪ್ರತ್ಯಂಗಿರಾ ದೇವಿ ಹೋಮ ಮಾಡಬೇಕು, ಆ ದೇವಿಗೆ ಕಾರಕಾರವಾಗಿರುವಂತ ಮೆಣಸಿನಕಾಯಿ ಹೋಮ ಮಾಡಬೇಕು ಅಂತ ಹೇಳ್ತಾರೆ. ಆಗ ಪಂಚ ಪಾಂಡವರು ಸೇರಿ ಮಾಡಿದಂತ ಮಹಾಯಾಗವೇ ಈ ಪ್ರತ್ಯಂಗಿರಾದೇವಿ ಮಹಾಯಾಗ. ನೋಡಿ, ಶ್ರೀಕೃಷ್ಣನ ಮಾರ್ಗದರ್ಶನದಂತೆ, ವೇದವ್ಯಾಸರ ಮಾರ್ಗದರ್ಶನದಂತೆ ಪಂಚ ಪಾಂಡವರು ಕೂತಿದ್ದಾರೆ ನೋಡಿ. ಪರಮೇಶ್ವರನ ಸಾಕ್ಷಿಯಾಗಿ ಅವರು ಮಹಾಯಾಗವನ್ನು ಮಾಡ್ತಾರೆ. 5 ಜನ ಪಾಂಡವರು ಕೂತಿದ್ದಾರೆ. ಆ ಪಾಂಡವರು ನೋಡಿ ಕೈಯಲ್ಲಿ ಮೆಣಸಿನಕಾಯಿ ಹಾಕ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಆಹುತಿಗಳನ್ನ ಹೋಮವನ್ನ ಮಾಡ್ತಾ ಇದ್ದಾರೆ. ಆ ಮಹಾಯಾಗದಿಂದ ಪ್ರಕಟವಾಗ್ತಾರೆ ಈ ಸಪ್ತ ಮಾತೃಕೆಯರು. ಶ್ರೀಚಕ್ರ ಮಹಾಪೀಠದಲ್ಲಿ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ಇಂದ್ರಾಣಿ, ಚಾಮುಂಡ ಅಂತ ರಾಜಯೋಗವನ್ನು ಕೊಡುವಂತವಳೆ ಇಂದ್ರಾಣಿ, ಭೂಮಿಯನ್ನು ಕೊಡುವಂತವಳು ಭುವನೇಶ್ವರಿ. ಆ ರೀತಿಯ ರಾಜ್ಯವನ್ನು ಆಳೋದಕ್ಕೆ ಒಂದೊಂದು ಶಕ್ತಿ ಬೇಕು. ಮನುಷ್ಯ ಸಾಮಾನ್ಯನಿಂದ ರಾಜ್ಯವನ್ನು ಆಳೋದಕ್ಕೆ ಸಾಧ್ಯ ಇಲ್ಲ. ರಾಜನಾಗಬೇಕು ಅಂದ್ರೆ ಎಲ್ಲಾ ತರದ ಶಕ್ತಿ ಅವನಿಗೆ ಬೇಕು. ಯುದ್ಧವನ್ನ ಗೆಲ್ಲಬೇಕು ಅಂದ್ರೆ ಎಲ್ಲಾ ರೀತಿಯ ಶಕ್ತಿಗಳು ಅವನಿಗೆ ಬೇಕು. ಆ ಕುರುಕ್ಷೇತ್ರ ಯುದ್ಧದಲ್ಲಿ ಜಯವನ್ನ ಗಳಿಸ್ಲಿ ಅಂತ ಹೇಳಿ ಈ ಪ್ರತ್ಯಂಗಿರಾ ದೇವಿ ಅವರಿಗೆ ಅಸ್ತು ಅಂತಾರೆ. ಹೋಮದಿಂದ ಪ್ರಸನ್ನಳಾದಂತಹ ದೇವಿ. ಅದಕ್ಕೆ ರಾಜರು ಯುದ್ಧಕ್ಕೆ ಹೋಗಬೇಕಾದ್ರೆ ಪ್ರತ್ಯಂಗಿರ ಯಾಗವನ್ನ ಯಾರಿ ಮಾಡಿ ಹೋಗ್ತಾರೋ ಅವ್ರಿಗೆ ಜಯ ಅನ್ನೋದು ಶತಸಿದ್ಧ ಅಂತ. ಯುದ್ಧ ಅನ್ನೋ ಪರಿಕಲ್ಪನೆ ಎಲ್ಲರಿಗೂ ಇದೆ. ಏನು ಯುದ್ಧ ಅಂದ್ರೆ ಸಾವಿರಾರು ಆನೆ, ಒಂಟೆ, ಕುದುರೆ, ಕತ್ತಿ, ಗುರಾಣಿ, ಸೈನಿಕರು ಹೋರಾಡಬೇಕು. ಹೋರಾಡಿದ್ರೆ ಮಾತ್ರ ಜಯ. ಇಲ್ಲ ರಾಜ್ಯವನ್ನ ಕಳ್ಕೊಬೇಕಾಗತ್ತೆ, ಅವನು ಸಾಯ್ಬೇಕಾಗತ್ತೆ, ಪ್ರಜೆಗಳನ್ನ ಉಳಿಸ್ಕೊಳಕ್ ಸಾಧ್ಯ ಇಲ್ಲ. ಹಾಗೆ ಎದುರಾಳಿಯನ್ನ ಮಟ್ಟ ಹಾಕಿ ನೂರಾರು ಆನೆ, ಒಂಟೆ, ಕುದುರೆ, ಸೈನಿಕರನ್ನ ಧ್ವಂಸ ಮಾಡಿ ಅವನು ಜಯವನ್ನ ಗೆಲ್ಲಿಸ್ಕೊಂಡು ಬರಬೇಕು ಅಂದ್ರೆ pratyangira devi ಅನುಗ್ರಹ ಬೇಕು ಅಂತ. ಪ್ರತ್ಯಂಗಿರ ಯಾಗ ಯಾರು ಮಾಡೋಗ್ತಾರೋ ಅವನಿಗೆ ಸೂಪರ್ ಒಂದು ಸುಪ್ರೀಂ ಪವರ್ ಇರುತ್ತೆ, ಅವನಿಗೆ ಎದುರಾಳಿಯೇ ಇಲ್ಲ. ಅವರೆಂತ ದೊಡ್ಡ ಸೈನ್ಯ ತಂದ್ರು ಕೂಡ ಇವನು ಯಾಗ ಮಾಡಿದ ಶಕ್ತಿಯಿಂದ ಅವನು ಗೆಲ್ಲಬಹುದು ಅಂತ, ಗೆಲ್ತಾ ಇದ್ರು ಅಂತ. ಆ ಪಂಚ ಪಾಂಡವರು ಮಾಡಿದಂತ ಮಹಾಯಾಗದಿಂದ ಕುರುಕ್ಷೇತ್ರ ಜಯವಾಗತ್ತೆ, ಅವರಿಗೆ ಕಳ್ಕೊಂಡಂತಹ ರಾಜ್ಯ ಮತ್ತೆ ವಾಪಸ್ ಬರುತ್ತೆ. ನೀವು ತಿಳ್ಕೊಬೇಕಾಗಿದೆ ಎರಡು ವಿಚಾರ. ಒಂದು ವಿಚಾರ, ಸ್ವಂತ ಅಣ್ಣ ತಮ್ಮಂದ್ರ ದಾಯಾದಿಗಳೇ ಕೌರವರು ಪಾಂಡವರ ಮೇಲೆ ಮಾಡಿದಂತ ಮಾಟಮಂತ್ರ ಪರಿಹಾರ ಆಗತ್ತೆ ಒಂದು. ಇನ್ನೊಂದು, ಎಂಥ ಬಲಿಷ್ಠವಾದ ಎದುರಾಳಿ ಆದ್ರೂ ಕೂಡ ಅವನನ್ನ ಸೋಲಿಸಿ ಜಯವನ್ನ ತಂದುಕೊಡುವಂತವಳು ಮಹಾಪ್ರತ್ಯಂಗಿರೇ. ಎರಡೂ ವಿಚಾರಗಳು ಇಲ್ಲಿದೆ. ಅದಕ್ಕೋಸ್ಕರವಾಗಿ ಒಂದೊಂದು ಕ್ಷೇತ್ರ ಒಂದೊಂದು ತರ ಮಾಡಿದೀವಿ. ಇಷ್ಟೆಲ್ಲ ಭಕ್ತಾದಿಗಳು ಏಕೈಕವಾಗಿ ಆ ಪಂಚ ಪಾಂಡವರು ಮಾಡಿದಂಥ ಮಹಾಯಾಗ, ಧರ್ಮರಾಯರು ಮಾಡಿದಂಥ ಮಹಾಯಾಗ, ವಿಶ್ವಾಮಿತ್ರ ಮಹರ್ಷಿಗಳು ಮಾಡಿದಂಥ ಮಹಾಯಾಗ, ನಿಕುಂಬಿಲ ಮಹಾಯಾಗ ಏಕೈಕವಾಗಿ ನಡೀತಾ ಇರೋದು, ಶಾಸ್ತ್ರಬದ್ಧವಾಗಿ ಧರ್ಮಬದ್ಧವಾಗಿ ವೇದ ಮಂತ್ರಗಳ ಗರ್ಭವಾಗಿ ನಡೀತಾ ಇರೋದು ಏಕೈಕವಾಗಿರುವಂಥ ಕ್ಷೇತ್ರ. ಸಾಕ್ಷಾತ್ ಜಗನ್ಮಾತೆ ಆದಿಪರಾಶಕ್ತಿ ಸ್ವಯಂಭೂ ಸ್ವರೂಪಿಣಿಯಾಗಿ ಸ್ಥಾಪನೆ ಆಗಿದ್ದಾರೆ. ಗರ್ಭಗುಡಿಯಲ್ಲಿ ಸ್ಥಾಪನೆ ಆಗಿದ್ದಾರೆ. ಅವರ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗ್ತಾ ಇದೆ. ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳು ಬರೀ ಭಾನುವಾರ ಇವತ್ತು ದೇವಿ ದರ್ಶನಕ್ಕೆ ಇಷ್ಟು ಎಲ್ಲ ಹಳ್ಳಿಗಳಿಂದ ಜಿಲ್ಲೆಗಳಿಂದ ಭಕ್ತ ಸಮೂಹ ಇಲ್ಲಿಗೆ ಬಂದಿದ್ದಾರೆ. ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಕಾರು, ಎಲ್ಲಿ ನೋಡಿದ್ರು ಬೈಕು, ಬಸ್ಸಲ್ಲಿ ಜನ ತುಂಬಿ ತುಂಬಿ ಬರ್ತಾ ಇದ್ದಾರೆ. ಯಾಕೆ? ಅವರ ಕಷ್ಟಗಳು ಪರಿಹಾರವಾಗ್ತಾ ಇದೆ, ಅವರ ಸಮಸ್ಯೆಗಳು ಪರಿಹಾರವಾಗ್ತಾ ಇದೆ. ಯಾವ ಡಾಕ್ಟ್ರುಗಳು ಆಗಲ್ಲ ಅಂತ ಕೈ ಬಿಟ್ಟಿರುವಂಥದ್ದು ಇವತ್ತಿಗೂ ಬೇಕಾದ್ರೆ ನಿಮ್ ಕ್ಯಾಮ್ರಾದಲ್ಲಿ ತೋರಿಸಿ. ಪ್ಯಾಂಕ್ರಿಯಾಸೆ ಇಲ್ಲ ಅನ್ನುವಂಥವ್ರು, ಕಿಡ್ನಿ ಫೇಲ್ಯೂರ್ ಆಗಿರುವಂಥವ್ರು, ಹಾರ್ಟಲ್ಲಿ ಹೋಲ್ ಇದೆ ಅನ್ನೋರು, ನಾನಾ ರೀತಿಯ ಮಾಂತ್ರಿಕ ಪ್ರಯೋಗಕ್ಕೆ ಸಿಕ್ಕಾಕೊಂಡಂಥವ್ರು, ದಿನ ಬೆಳಗಾದ್ರೆ ಎಂಥ ಮಾತ್ರೆಗಳು ನುಂಗುದ್ರು ಕೂಡ ಏಳಿಗೆ ಆಗ್ತಾ ಇಲ್ಲ, ಹುಷಾರಾಗ್ತಾ ಇಲ್ಲ, ಗುಣಮುಖರಾಗ್ತಾ ಇಲ್ಲ ಅನ್ನೋಂಥವ್ರು ಬರೀ ರಾತ್ರಿ ಇಲ್ಲಿ ಬಂದು ಮಲಗೋದ್ರಿಂದ ಯಾವ ಹಣ ಖರ್ಚಿಲ್ಲದೆ ಬರೀ ಅಮ್ಮನವರು ಸಾಕ್ಷಾತ್ ಸ್ವಯಂಭೂಗಿ ಸಂಚಾರದಲ್ಲಿದ್ದಾರೆ. ಸಹಸ್ರಾರು ಭಕ್ತಾದಿಗಳ ಅನುಭವಕ್ಕೆ ಬಂದಿದೆ. ಬರೀ ಇಲ್ಲಿ ಬಂದು ರಾತ್ರಿ ಮಲಗೋದ್ರಿಂದ ದೇವಿ ಅಮ್ಮನವರು ಮಹಾಯಾಗ ಮುಗಿಸಿ ಆ ಅಮ್ಮನವರು ಉತ್ಸವ ಮೂರ್ತಿ ಅವ್ರ ಮೇಲೆ ಹೋಗೋದ್ರಿಂದ, ಹಾದು ಹೋಗೋದ್ರಿಂದ ದುಡ್ಡು ಖರ್ಚಿಲ್ದಲ್ಲೇ ಅವರು ಗುಣಮುಖರಾಗ್ತಾ ಇದ್ದಾರೆ. ನೊಂದ ಜೀವಿಗಳಿಗೆ ಪರಿಹಾರದ ಸಾಂತ್ವನದ ಮಾರ್ಗ ಇಲ್ಲಿ ಸಿಗ್ತಾ ಇದೆ. ಅಷ್ಟೊಂದು ಸತ್ಯವಾಗಿ ಈ ಕ್ಷೇತ್ರ ಇಡೀ ವಿಶ್ವದ ಮಟ್ಟದಲ್ಲಿ ಮುಂದೆ ಸಾಗ್ತಾ ಇದೆ. ಯಾವುದೇ ಡೊನೇಷನ್ಸ್ ಅನ್ನ ರಾಜಕಾರಣಿಗಳ ಹತ್ರ 1 ರೂಪಾಯಿ ದುಡ್ಡು ಇಸ್ಕೊಂಡಲ್ಲೇ. ಯಾಕೆ ಇದನ್ನ ಹೇಳ್ತೀವಿ ಅಂದ್ರೆ, ಗುರೂಜಿಗಳು ಅಂದ್ರೆ ನೀವು ಮಾಧ್ಯಮದವರು, ನಿಮಗೂ ಗೊತ್ತಿರತ್ತೆ, ಏನು ಮುಚ್ಚುಮರೆ ಇಲ್ಲ, ಡೈರೆಕ್ಟ್ ಆಗಿ ಹಂಗೆ ಬೇಕಾದ್ರೆ ಹಾಕಿ. ಮಾಧ್ಯಮದವರು ನಿಮಗೂ ಗೊತ್ತಿರುತ್ತೆ, ಗುರೂಜಿಗಳಂದ್ರೆ ಓಟು ಡೀಲಿಂಗು, ಜಾತಿ ಡೀಲಿಂಗು, ಸೂಟ್ ಕೇಸ್ ಗಟ್ಟಲೆ ದುಡ್ಡು ಹೋಗ್ತವೆ, ಗೊತ್ತಾಯ್ತಾ ನಿಮಗೆ? ಇದು ಪರಿಕಲ್ಪನೆ ಇದೆ. ಬಾಯಿ ತೆಗೆದ ಗ್ರ್ಯಾಂಟ್ಸ್ ಹಾಕು, ಅದಾಕು, ಇದಾಕು ಅಂತ, ಅದ್ರ ಯಾವುದು ಕೂಡ ಇಲ್ಲ, ಇಲ್ಲಿ ಇಲ್ಲ. ದಿನ ಬೆಳಗಾದ್ರೆ ರಾಜಕಾರಣಿಗಳ ಮನೆ ಮುಂದೆ ಸಾವಿರಾರು ಜನ ನಿಂತಿರ್ತಾರೆ, ಹಣ ಹಂಗಂತೆ ಹಿಂಗಂತೆ, ಜೈ ಜೈಕಾರ ಹಾಕೋರಿಗೆ ದುಡ್ಡು, ಬ್ಯಾನರು ಕಟೌಟ್ಸ್ ಹೋದವ್ರಿಗೆ ದುಡ್ಡು, ಎಲ್ಕೊಂಡು ರಾಜಕಾರಣದ ದುಡ್ಡು. ಇಲ್ಲಿ ಇಲ್ಲ, ಇಲ್ಲಿ ಧರ್ಮ ಇದೆ, ಇಲ್ಲಿ ಸತ್ಯ ಇದೆ, ಜನಗಳಿಗೆ ಒಳ್ಳೇದಾಗ್ತಾ ಇದೆ. ಈಗಲೂ ಕೂಡ ನೋಡಿ ಎಷ್ಟು ಜನ ಗುಂಪು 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 ಸೇರ್ಕೊಂಡು ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ, ಗುಂಪು ಗುಂಪು ಸೇರ್ಕೊಂಡು ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ ಜನ. ಯಾಕೆ? ಗುರೂಜಿ ಅವರು ಯಾವ ರೀತಿ ಅನ್ನೋದು ಗೊತ್ತಿದೆ, ಗುರೂಜಿ ಯಾವ ರೀತಿ ಇದೆ, ಯಾವ ರೀತಿ ದೇವಸ್ಥಾನ ನಡೀತಾ ಇದೆ, ಯಾವ ರೀತಿ ಒಳ್ಳೇದಾಗ್ತಾ ಇದೆ, ಯಾವ ರೀತಿ ನಡೀತಾ ಇದೆ ಅನ್ನೋದು ಭಕ್ತಾದಿಗಳಿಗೆ ಗೊತ್ತಿದೆ. ಗೊತ್ತಾಗಿರೋದಕ್ಕೆ ಇಲ್ಲಿ ಸತ್ಯ ಇದೆ, ಇಲ್ಲಿ ಧರ್ಮ ಇದೆ, ಇಲ್ಲಿ ಹೋದ್ರೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಅವರೇ ಸ್ವಯಂ ಪ್ರೇರಿತರಾಗಿ ಒಳ ಮನಸ್ಸು ಅಂತ ನಾವೇನ್ ಹೇಳ್ತೀವಿ, ಇಚ್ಛಾಶಕ್ತಿ, ಆ ಪ್ರಕಾರವಾಗಿ ಅವ್ರು ಬರ್ತಾ ಇದ್ದಾರೆ. ಯಾವುದೋ ಶೂಟಿಂಗ್ ಅಲ್ಲ, ಯಾವುದೋ ಸಿನಿಮಾ ಕಾರ್ಯಕ್ರಮ ಅಲ್ಲ, ಯಾವುದೋ ರಾಜಕಾರಣದ ಕಾರ್ಯಕ್ರಮ ಅಲ್ಲ.
ಇದು ಅಷ್ಟು ಜನಗಳು ಸೇರಿಸ್ಬೇಕು ಅಂದ್ರೆ ರಾಜಕಾರಣಿಗಳ ಕಡೆಯಿಂದನೂ ಕಷ್ಟ. ಅವರಿಗೆ ಕರ್ಕೊಂಡು ಹೋಗ್ಬೇಕು, ಬರಬೇಕು, ಎಣ್ಣೆ ಕೊಡಿಸ್ಬೇಕು, ವೆಹಿಕಲ್ ವ್ಯವಸ್ಥೆ ಮಾಡ್ಕೊಟ್ರು ಅಲ್ಲಿ ಜೈ ಜಯಕಾರ ಹಾಕಕ್ ಜನ ಬರಲ್ಲ. ಆದ್ರೆ ಇಲ್ಲಿ ಒಬ್ಬ ವ್ಯಕ್ತಿನ ನೋಡ್ಬೇಕು ಅಂದ್ರೆ ಇಷ್ಟು ಜನ, ಅದು ನನಗೆ 26 ವಯಸ್ಸು, ಇಷ್ಟು ಸಣ್ಣ ವಯಸ್ಸಿನ ಒಬ್ರು ನೋಡ್ಬೇಕು ಅಂತ ಇಷ್ಟು ಸಾವಿರಾರು ಜನ ಮೂರು ಮೂರು ದಿವಸದಿಂದ ಇಲ್ಲೇ ಮಲ್ಕೊಂಡು ಕಾಯ್ಕೊಂಡು ಕೂತಿದ್ರು ಅಂದ್ರೆ ಅದು ಅಮ್ಮನವ್ರು ಕೊಟ್ಟಿರೋ ಶಕ್ತಿ. ಆ ತಾಯಿ ನಡೆಸ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರು ಬರ್ತಾ ಇದ್ದಾರೆ, ಅವ್ರ ಕಷ್ಟಗಳು ಪರಿಹಾರ ಆಗ್ತದೆ. ಇಲ್ಲಿ ಭದ್ರಕಾಳಿ ಅಮ್ಮನವರು ವಾಸವಾಗಿರುವಂತದ್ದು ಒಂದು, ಇನ್ನೊಂದು ಘಟ ಸರ್ಪ, ಕಾಳಿಂಗ ಸರ್ಪ ಇಲ್ಲಿ ವಾಸವಾಗಿದೆ. ನೂರಾರು ಜನ ಭಕ್ತಾದಿಗಳಿಗೆ ಪ್ರತ್ಯಕ್ಷವಾಗಿ ಕಂಡಿದೆ. ನಾವೇ ಇದನ್ನ ಏನು ಉತ್ಪ್ರೇಕ್ಷೆ ಮಾಡಿ ಹೇಳುವಂತ ಅಗತ್ಯ ಇಲ್ಲ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, 15 ದಿವಸಕ್ಕೊಂದ್ಸತಿ ಪೊರೆ ಕೂಡ ಸಿಗುತ್ತೆ. ಘಟ ಸರ್ಪ ಅಂದ್ರೆ ಘಟ ಸರ್ಪವೇ, ಕಾರ್ಕೋಟಕ ವಿಷ ಇರುವಂತ ಸರ್ಪ ಇಲ್ಲಿ ವಾಸವಾಗಿದೆ. ನೂರಾರು ಜನ ಭಕ್ತಾದಿಗಳು ನೋಡಿದ್ದಾರೆ. ಇದು ಬಹಳ ಪ್ರಬಲವಾಗಿರುವಂತ ಮರ. ಅದು ಹುತ್ತ ಕೂಡ ಅಲ್ಲೇ ಇದೆ ನೋಡಿ, ನೋಡ್ಬೋದು ನೀವು. ಮರದ ಅಡಿಯಲ್ಲೇ ಅದು ಹುತ್ತ ಇದೆ, ಇಲ್ಲಿ ತೋರಿಸ್ತೀನಿ ಮತ್ತೆ. ಸಣ್ಣದಾಗಿರುವಂತ ಮರದಲ್ಲೇ ಇಲ್ಲಿ ಹುತ್ತ ಇದೆ. ಆ ಹಾವು ಇಲ್ಲೇ ವಾಸವಾಗಿರುವಂತದ್ದು. ಇಲ್ಲಿ ಅಮ್ಮನವರ ಶಕ್ತಿ ಸಾನ್ನಿಧ್ಯ ಅಷ್ಟು ಇಲ್ಲಿದೆ. ನಿಮಗೆ ಯಾರು ಕೆಡಕು ಮಾಡ್ತಾರೆ, ಯಾರು ತೊಂದರೆ ಕೊಡ್ತಾರೆ, ಯಾರು ತಾಪತ್ರ ಮಾಡ್ತಾರೆ, ಯಾವ ಕೋರ್ಟು ಕೇಸಿಗೆ ಹೋದ್ರು ಕೂಡ ಪರಿಹಾರ ಆಗ್ತಾ ಇಲ್ಲ. ಯಾರೂ ನಮ್ಮ ಪರ ಇಲ್ಲ, ನಮಗೆ ಜನಗಳ ಬೆಂಬಲ ಇಲ್ಲ, ಹಣದ ಬೆಂಬಲ ಇಲ್ಲ, ಜಾತಿ ಧರ್ಮದ ಬೆಂಬಲ ಇಲ್ಲ, ನಮಗೆ ಯಾರೂ ಸಪೋರ್ಟ್ ಇಲ್ಲ, ನಮ್ಮ ಪರ ಯಾರೂ ಮಾತಾಡ್ತಾ ಇಲ್ಲ, ನಾವು ತಪ್ಪೇ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ಆದರೂ ಕೂಡ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ, ನಮಗೆ ವಂಚನೆ ಮಾಡ್ತಾ ಇದಾರೆ, ನಮ್ಮನ್ನ ದೋಚ್ತಾ ಇದ್ದಾರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಏನೋ ಒಂದು ಡಾಮಿನೇಷನ್ ಮಾಡ್ತಾ ಇದ್ದಾರೆ. ನಾವು ಬದುಕೋದೇ ಕಷ್ಟ ಆಗಿದೆ, ಯಾರ ಹತ್ರ ನಮ್ ಕಷ್ಟ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಂತಾರೆ. ನಾವು ಸಣ್ಣ ಜನ, ನಾವು ಬಡವರು, ನಮ್ಮ ಪರ ಯಾವುದೂ ಇನ್ಫ್ಲೂಯೆನ್ಸ್ ಇಲ್ಲ ಅನ್ನೋಂಥವ್ರು ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನಕ್ಕೆ ಬಂದು ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ, ಅಮ್ಮನವರಲ್ಲಿ ಪೂಜೆ ಮಾಡಿ ಮಂತ್ರಿಸಿ ಇಟ್ಟಿರುವಂತ ಬೊಂಬೆಯನ್ನ ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡಿ ಈ ತರ ಬೊಂಬೆ ಹೊಡೆದು ಬೀಗ ಹಾಕಿದ್ರೆ ಯಾರು ತಪ್ಪು ಮಾಡಿದಾನೋ ಅವನಿಗೆ ಶಿಕ್ಷೆ, ಏಟಿಗೆ ಎದುರೇಟು, ಶತ್ರು ಸಂಹಾರ, ಅದ್ರ ಎರಡು ಮಾತಿಲ್ಲ. ಅಮ್ಮನವರು ಒಂದು ಅಮಾವಾಸ್ಯೆ ಒಳಗೆ ತೋರಿಸ್ತಾರೆ. ಯಾರ ಒಂದು ಮಾತನ್ನು ಯಾರೂ ನಂಬುವಂತ ಅಗತ್ಯ ಇಲ್ಲ. ನಿಮ್ಮ ಕಣ್ಣು ಮುಂದೆ ನಿಮಗೆ ಪ್ರತ್ಯಕ್ಷವಾಗಿ ಕಾಣುತ್ತೆ. ನೊಂದವರಿಗೆ ನ್ಯಾಯ ತೀರ್ಮಾನ, ಸಮಸ್ಯೆ ಅನುಭವಿಸಿದಂಥವರಿಗೆ ಸಮಸ್ಯೆಗಳ ಪರಿಹಾರ, ಆ ದೌರ್ಜನ್ಯಕ್ಕೆ, ಆ ಮೋಸಕ್ಕೆ ಅಮ್ಮನವರು ತೀರ್ಪು ಕೊಡ್ತಾರೆ. ಏಟಿಗೆ ಎದುರೇಟು, ಹೆಣ್ಣು ಶತ್ರುದೆ ಹೆಣ್ಣು ಬೊಂಬೆ, ಗಂಡು ಶತ್ರುದ್ರೆ ಗಂಡು ಬೊಂಬೆ, ಬೀಗ ಹೊಡೆದು ಬೊಂಬೆ ಹಾಕಿದ್ರೆ ಒಂದು ಅಮಾವಾಸ್ಯೆ ಒಳಗೆ ಅಮ್ಮನವ್ರು ತೋರಿಸ್ತಾರೆ.